ಜನರು ಕ್ರಿಸ್ಮಸ್ ಅನ್ನು ಆಚರಿಸುತ್ತಾರೆ.
크리스마스 집회가 그 이방 종교 태양신 탄생한 날이 바로 크리스마스였습니다.
ಎಷ್ಟಾದರೂ ಇದು ಅನ್ಯಜನಾಂಗದ ಧರ್ಮದಿಂದ ಬಂದಿದೆ ಮತ್ತು ಸೂರ್ಯದೇವನ ಜನ್ಮದಿನವಾಗಿದೆ. ಇದು ಯೇಸುವಿನ ಜನ್ಮದಿನವಲ್ಲ.
예수님 탄생일이 아니죠. 예수님 탄생일로 껍질만 씌워놨지 그 속 내용은 어떻습니까?
ಅವರು ಅದನ್ನು ಯೇಸುವಿನ ಜನ್ಮದಿನವೆಂದು ಮಾತ್ರ ಹೇಳುತ್ತಾರೆ, ಆದರೆ ಒಳಗಿನ ವಿಷಯವೇನು?
태양신을 경외하고 경배하는 신앙이 다분히 그 속에 내재되어 있다는 사실을 확인할 수 있습니다.
ಸೂರ್ಯದೇವನ ಆರಾಧನೆಯು ಅದರಲ್ಲಿ ಆಳವಾಗಿ ಬೇರೂರಿದೆ ಎಂದು ನಾವು ದೃಢಪಡಿಸಿಕೊಳ್ಳಬಹುದು.
다른 종교단체에서 다 알고 인정하고 있는 역사 속에 있는 절기들,
ಇತರ ಧಾರ್ಮಿಕ ಗುಂಪುಗಳು ಈಗಾಗಲೇ ಇದರ ಬಗ್ಗೆ ತಿಳಿದಿವೆ ಮತ್ತು ಅದನ್ನು ಅಂಗೀಕರಿಸಿವೆ. ಇದೆಲ್ಲವೂ ಇತಿಹಾಸದಲ್ಲಿ ದಾಖಲಾಗಿದೆ. ಸುಳ್ಳು ಹಬ್ಬಗಳು ಸಭೆಯೊಳಗೆ ನುಸುಳಿದವು, ದೇವರ ಜೀವದ ಹಬ್ಬಗಳನ್ನು ಹೊರಹಾಕಿದವು.
하나님의 생명의 어떤 절기들을 밀어내고 그런 거짓된 절기들이 교회 안에 침범해서 마치 그것이 하나님의 법규이고 규례인 양 그렇게 지금 다 전 세계가 행하고 있지 않습니까?
ಈಗ ಇಡೀ ಲೋಕವು ಅವುಗಳನ್ನು ದೇವರ ನಿಯಮಗಳು ಮತ್ತು ಕಟ್ಟಳೆಗಳು ಎಂದು ಆಚರಿಸುತ್ತಿಲ್ಲವೇ?
이런 상태를 성경에서는 시온이 황폐하고 시온이 무너졌다는 이런 표현을 사용하고 있습니다.
ಸತ್ಯವೇದವು ಈ ಪರಿಸ್ಥಿತಿಯನ್ನು ಚೀಯೋನ್ ನಿರ್ಜನವಾಗಿದೆ ಮತ್ತು ನಾಶವಾಗಿದೆ ಎಂಬ ಅಭಿವ್ಯಕ್ತಿಯೊಂದಿಗೆ ವಿವರಿಸುತ್ತದೆ.
우리 그 장면을 위해서 다니엘 칠 장 이십사 절의 말씀 보도록 하겠습니다.
ದಾನಿಯೇಲನು ಅಧ್ಯಾಯ ಏಳು ವಚನ ಇಪ್ಪತ್ನಾಲ್ಕನ್ನು ತೆಗೆಯುತ್ತಾ ಇದರ ಕುರಿತು ಅಧ್ಯಯನ ಮಾಡೋಣ.
그 열 뿔은 이 나라에서 일어난 열 왕이요 그 후에 또 하나가 일어나리니 그는 먼저 있던 자들과 다르게 또 세 왕을 복종시킬 것이며 그가 장차 말로 지극히 높으신 자를 대적하며, 여기서 말하는 지극히 높으신 자는 하나님을 뜻하고 있죠.
ಆ ಹತ್ತು ಕೊಂಬುಗಳ ವಿಷಯವೇನೆಂದರೆ, ಆ ರಾಜ್ಯದಲ್ಲಿ ಹತ್ತು ಮಂದಿ ಅರಸರು ಉಂಟಾಗುವರು. ಅವರ ತರುವಾಯ ಮತ್ತೊಬ್ಬನು ತಲೆದೋರುವನು. ಅವನು ಮುಂಚಿನ ಅರಸರಿಗಿಂತ ವಿಲಕ್ಷಣನಾಗಿ ಮೂವರು ಅರಸರನ್ನು ಅದುಮಿಬಿಡುವನು. ಪರಾತ್ಪರನಿಗೆ ವಿರುದ್ಧವಾಗಿ ಕೊಚ್ಚಿಕೊಂಡು ಪರಾತ್ಪರನ. ಇಲ್ಲಿ ಪರಾತ್ಪರ ಎಂಬುದು ದೇವರನ್ನು ಸೂಚಿಸುತ್ತದೆ. ದೇವರ ವಿರುದ್ಧ ಮಾತನಾಡುವವರು ಯಾರು?
하나님을 대적하리.
ಸತ್ಯವೇದದ ಪ್ರಕಾರ ದೇವರ ವಿರುದ್ಧ ಮಾತನಾಡುವವನು ಸೈತಾನ.
성경에서는 마귀다 이렇게 기록되어 있습니다. 그 원수 마귀가 하나님을 지극히 높으신 자를 대적하며 지극히 높으신 자의 성도를 괴롭게 할 것입니다.
ಸೈತಾನನು ಪರಾತ್ಪರ ದೇವರ ವಿರುದ್ಧ ಮಾತನಾಡುವನು. ಪರಾತ್ಪರನ ಭಕ್ತರನ್ನು ಸವೆಯಿಸಿ ಅವನು ಇನ್ನೇನು ಮಾಡುತ್ತಾನೆ? ಅವನು ಕಟ್ಟಳೆಯ ಕಾಲಗಳನ್ನು ಧರ್ಮವಿಧಿಗಳನ್ನು ಮಾರ್ಪಡಿಸಲು ಮನಸ್ಸು ಮಾಡುವನು.
그가 또 어떤 일을 행한다고 했습니까? 때와 법을 변개코자 할 것이다. 예, 절기와 하나님의 법마저도 바꿀 것이다 라고 이렇게 공독번역 표현에는 되어 있습니다.
ಎನ್ಎಲ್ಟಿ ಸತ್ಯವೇದದಲ್ಲಿ ಅವನು ದೇವರ ಪವಿತ್ರ ಹಬ್ಬಗಳು ಮತ್ತು ನಿಯಮಗಳನ್ನು ಬದಲಾಯಿಸಲು ಪ್ರಯತ್ನಿಸುವನು ಎಂದು ಬರೆಯಲಾಗಿದೆ.
절기를 변경한다.
ಸೈತಾನನು ದೇವರ ಹಬ್ಬಗಳನ್ನು ಮತ್ತು ಅವರ ಜೀವದ ನಿಯಮಗಳನ್ನು ಬದಲಾಯಿಸಲು ಪ್ರಯತ್ನಿಸುತ್ತಾನೆ ಎಂದು ಪ್ರವಾದಿಸಲಾಗಿದೆ.
하나님의 생명의 그 법을 다 바꿔버리게 될 것이다. 정말 그 예언의 말씀 그대로 하나님의 생명의 새 언약의 그 진리의 하나하나씩 없어지기 시작합니다.
ಸತ್ಯವೇದದಲ್ಲಿ ಪ್ರವಾದಿಸಲ್ಪಟ್ಟಂತೆಯೇ ದೇವರ ಜೀವದ ನಿಯಮಗಳು ಹೊಸ ಒಡಂಬಡಿಕೆಯ ಸತ್ಯಗಳು ಒಂದೊಂದಾಗಿ ಕಣ್ಮರೆಯಾಗಲು ಆರಂಭಿಸಿತು.
하나님의 그 십계명의 법도 가운데 넷째 계명인 안식일을 기억하여 거룩히 지키라를 주일을 지키고 전부 달라져 있습니다.
ದೇವರ ಹತ್ತು ಆಜ್ಞೆಗಳಲ್ಲಿ ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು ಎಂಬ ನಾಲ್ಕನೇ ಆಜ್ಞೆಯನ್ನು ಕರ್ತನ ದಿನವನ್ನು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು ಎಂದು ಬದಲಾಯಿಸಲಾಯಿತು.
그런 것을 그들이 발행한 책자 가운데 지금 드러내놓고 있습니다.
ಅವರು ಪ್ರಕಟಿಸಿದ ಪುಸ್ತಕದಲ್ಲಿ ಇದನ್ನು ಸ್ಪಷ್ಟವಾಗಿ ತೋರಿಸಲಾಗಿದೆ.
하나님의 생명의 절기와 법을 철저와 같이 바꿔버리고 변경시켜버린 이 상태를 선지자 이사야는 시온이 황폐해졌다 이렇게 묘사하고 있습니다.
ಈ ರೀತಿಯಾಗಿ ಸೈತಾನನು ದೇವರ ಹಬ್ಬಗಳನ್ನು ಮತ್ತು ಜೀವದ ಎಲ್ಲಾ ನಿಯಮಗಳನ್ನು ಬದಲಾಯಿಸಿದ್ದಾನೆ. ಪ್ರವಾದಿ ಯೆಶಾಯನು ಈ ಪರಿಸ್ಥಿತಿಯನ್ನು ವಿವರಿಸಿದ್ದಾನೆ. ಅವನು ಚೀಯೋನ್ ಹಾಳಾಗಿದೆ ಎಂದು ಬರೆದನು. ಅಧ್ಯಾಯ ಐವತ್ತೊಂದು ವಚನ ಮೂರರಲ್ಲಿ ಹೀಗೆಂದು ಬರೆಯಲಾಗಿದೆ: ಯೆಹೋವನು ಚೀಯೋನನ್ನು ಸಂತೆಸೆ ಸಂತೆಸುವನು, ಅಲ್ಲಿನ ಹಾಳು ಪ್ರದೇಶಗಳನ್ನೆಲ್ಲಾ ಸುಧಾರಿಸಿ.
오십일 장 삼 절에 보면 대저 나 여호와가 시온을 위로하되 그 모든 황폐한 곳을 위로하여 라고 되어 있습니다.
ಚೀಯೋನ್ ಹಾಳಾಗಿದೆ ಎಂಬ ಅಂಶವು ದೇವರ ಹಬ್ಬಗಳು ಕಣ್ಮರೆಯಾಗಿವೆ ಮತ್ತು ನಾಶಗೊಂಡಿವೆ ಎಂದು ಸೂಚಿಸುತ್ತದೆ.
시온이 이와 같이 황무지가 되어버렸다라고 하는 것은 절기가 없어져 버렸다는
ದಾನಿಯೇಲನು ಏಳರ ಪ್ರವಾದನೆಯ ಪ್ರಕಾರ ಪರಾತ್ಪರ ದೇವರ ವಿರುದ್ಧ ಕೊಚ್ಚಿಕೊಂಡವನು ಕಟ್ಟಳೆಯ ಕಾಲಗಳು ಮತ್ತು ಧರ್ಮವಿಧಿಗಳನ್ನು ಏನು ಮಾಡುತ್ತಾನೆ?
이런 경우 다니엘 칠 장의 예언을 보니까 지극히 높으신 하나님을 대적하는 자가 때와 법을 어떻게 했다고요?
ಅವನು ದೇವರ ಕಟ್ಟಳೆಯ ಕಾಲಗಳನ್ನು ಮತ್ತು ಧರ್ಮವಿಧಿಗಳನ್ನು ಬದಲಾಯಿಸುವನೆಂದು ಪ್ರವಾದಿಸಲಾಗಿದೆ.
변경시킬 것을 다니엘 선지자를 통해서 하나님께서 예언 가운데서 보여주시게 된 것입니다.
ಪ್ರವಾದಿ ದಾನಿಯೇಲನ ಮೂಲಕ ದೇವರು ಇದರ ಕುರಿತು ಮುಂತಿಳಿಸಿದರು.
자, 그렇다면 이 시온이 황무지가 된 상태에서 영원히 지속될 것인가?
ಹಾಗಾದರೆ ಚೀಯೋನ್ ಶಾಶ್ವತವಾಗಿ ಹಾಳಾಗುತ್ತದೆಯೇ ಅಥವಾ ಚೀಯೋನ್ ತಿರುಗಿ ಕಟ್ಟಲ್ಪಡುತ್ತದೆಯೇ?
아니면 시온이 재건될 것인가? 반드시 시온이 재건된다는 예언이 있기 때문에 시온은 한번 무너질 것을 성경과 선지자들은 예언한 가운데 있습니다.
ಸತ್ಯವೇದದಲ್ಲಿ ಚೀಯೋನ್ ಖಂಡಿತವಾಗಿ ತಿರುಗಿ ಕಟ್ಟಲ್ಪಡುವುದು ಎಂಬ ಪ್ರವಾದನೆ ಇದೆ. ಈ ಕಾರಣದಿಂದಲೇ ಸತ್ಯವೇದ ಮತ್ತು ಪ್ರವಾದಿಗಳು ಚೀಯೋನ್ ಒಮ್ಮೆ ನಾಶವಾಗುತ್ತದೆ ಎಂದು ಪ್ರವಾದಿಸಿದರು. ಅದು ನಾಶವಾಗದ ಹೊರತು ತಿರುಗಿ ಕಟ್ಟುವುದು ಎಂಬ ಹೇಳಿಕೆಯು ಅರ್ಥಹೀನವಲ್ಲವೇ?
무너지지 않는 재건이라는 표현이 의미가 없는 것 아니겠습니까? 그러면 누가 이 무너졌던 절기를, 이 시온을 다시금 복구시키고 회복할 것인가?
ಹಾಗಾದರೆ ನಾಶವಾಗಿದ್ದ ದೇವರ ಹಬ್ಬಗಳನ್ನು ಯಾರು ಪುನಃಸ್ಥಾಪಿಸುತ್ತಾರೆ ಮತ್ತು ಯಾರು ಚೀಯೋನನ್ನು ತಿರುಗಿ ಕಟ್ಟುತ್ತಾರೆ?
만약에 시온이 복구되지 않는다면 하나님의 백성들이 갈 곳이 없어집니다.
ಚೀಯೋನನ್ನು ತಿರುಗಿ ಕಟ್ಟದಿದ್ದರೆ ದೇವಜನರಿಗೆ ಹೋಗಲು ಸ್ಥಳವಿಲ್ಲ. ಆತ್ಮರಕ್ಷಣೆ, ನಿತ್ಯಜೀವ ಅಥವಾ ಪಾಪಗಳ ಕ್ಷಮೆಯನ್ನು ಯಾರೊಬ್ಬರೂ ನಿರೀಕ್ಷಿಸಲು ಸಾಧ್ಯವಿಲ್ಲ.
구원도 없어집니다. 영생도 없어집니다. 죄사함도 없어집니다.
ಚೀಯೋನ್ ಇಲ್ಲದೆ ಇವುಗಳಲ್ಲಿ ಯಾವುದನ್ನು ಎಂದಿಗೂ ನೀಡಲಾಗುವುದಿಲ್ಲವಾದ್ದರಿಂದ ಇಡೀ ಮನುಕುಲವು ಚೀಯೋನಿನ ಪುನಃಸ್ಥಾಪನೆಗಾಗಿ ಕುತೂಹಲದಿಂದ ಅಪೇಕ್ಷಿಸಬೇಕು.
아무것도 존재할 수 없기 때문에 시온의 재건을 모든 인류가 소망 가운데 둘 수밖에 없었던 것이죠.
ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
오늘 말씀을 마치겠습니다. 감사합니다.
ಧನ್ಯವಾದಗಳು.